ಬಂಧುಗಳೇ, ಇದು ಅತ್ಯಂತ ಪ್ರಭಾವಶಾಲಿ ಶಾಬರಿ ಮಂತ್ರ, ಸರ್ವರೋಗ ನಾಶಕ ಮಂತ್ರವಿದು. ಈ ಮಂತ್ರ ಹೀಗಿದೆ: ಓಂ ಕ್ರೀಂ ಕ್ಷಂ ಸಂ ಸಂ ಸಹ. ಪ್ರಯೋಗ ವಿಧಿ: ಈ ಮಂತ್ರದಿಂದ ಹಸುವಿನ ತುಪ್ಪವನ್ನು 108 ಬಾರಿ ಅಭಿಮಂತ್ರಿಸಿ ನಿಯಮಿತವಾಗಿ 30 ದಿನಗಳವರೆಗೆ ನಿತ್ಯ ಒಂದು ಪಳದ ಪ್ರಮಾಣದಲ್ಲಿ ಸೇವಿಸಿ ಮೇಲೆ ಸ್ವಲ್ಪ ಜೇನುತುಪ್ಪ ಸೇವಿಸುವುದರಿಂದ ಸಕಲ ರೋಗಗಳು ದೂರವಾಗುತ್ತವೆ. ಹಾಗೆ ಎರಡನೇ ಮಂತ್ರ: ವನಮೀಂ ಬೈಟಿ ವಾನರಿ ಅಂಜನಿ ಜಾವೋ ಹನುಮಂತ ಬಾಲಡಮೂರೋ ಬಾಹಿ ಬಿಲಾಯಿ ಅಂಕಕಿ ಪೀಡಾ ಮಸ್ತಕ ಪೀಡಾ ಚೌರಸಿ ಬಾಯಿ ಬಲಿ ಬಲಿ ಭಸ್ಮ ಹೋ ಜಾಯ ಪಕೇನಾ ಪ್ಲೇಟೆ ಪೀಡಾ ಕರೆ ತೋ ಘೋರಕ ಯತಿ ರಕ್ಷ ಕರೆ ಗುರು ಕಿ ಶಕ್ತಿ ಮೇರಿ ಭಕ್ತಿ ಪೂರ್ವ ಮಂತ್ರ ಈಶ್ವರ ವಾಚ. ಈ ಮಂತ್ರವನ್ನು 108 ಬಾರಿ ಉಚ್ಚರಿಸುತ್ತಾ ರೋಗಿಯ ಮೇಲೆ ನಿವಾಳಿಸುವುದರಿಂದ ಸಕಲ ರೋಗಗಳು ದೂರವಾಗುತ್ತವೆ.